ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ವಿನಾಯಕ ಚತುರ್ಥಿ ಇನ್ನೇನು ಇವಾಗ ಬರ್ತಾ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಗೆ ಅಚ್ಚ ಕನ್ನಡತಿ, ಸ್ವಚ್ಛ ಮನಸ್ಸಿನ ಸೌಂದರ್ಯವತಿ Aditi Prabhudeva ಅವರಿದ್ದಾರೆ. ಕಾರಣ ಏನು ಅಂತಂದರೆ, ಇದೇ ಆಗಸ್ಟ್ 29ನೇ ತಾರೀಕಿಗೆ andondittu kaala ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಸದ್ಯಕ್ಕೆ ಆ ಒಂದು ಸಿನಿಮಾ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ Aditi ಅವರಿದ್ದಾರೆ, ಮಾತಾಡಿಸ್ತಾ ಹೋಗೋಣ. Aditi ಅವರೇ, ಫಸ್ಟ್ಲಿ congratulations.
Hi, thank you. ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಆರಾಮಿದ್ದೀನಿ.
ಎಸ್, ಸೊ andondittu kaala ಬಿಡುಗಡೆ ಆಗ್ತಾ ಇದೆ. ಮಗಳು ಹುಟ್ಟಿದ ನಂತರ ರಿಲೀಸ್ ಆಗ್ತಾ ಇರುವಂತಹ ಸಿನಿಮಾ ಇದೆ ಅನ್ಸುತ್ತೆ.
ಇಲ್ಲ ಇಲ್ಲ, ಚೂಮಂತರ್.
ಫಸ್ಟ್ ಆಗಿಲ್ಲ, ಆ ಚೂಮಂತರ ಆಗಿತ್ತು, ಸಾರಿ.
ಎಸ್,
ಎಸ್, ಈ ಒಂದು ವರ್ಷದ ಆರಂಭದಲ್ಲಿ ಚೂಮಂತರ ರಿಲೀಸ್ ಆಗಿತ್ತು.
ಹೌದು,
ಸೊ ಈಗ ಎರಡನೇ ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಸೊ ಎಷ್ಟು ಖುಷಿ ಕೊಡ್ತಾ ಇದೆ ಈಗ ಅಂತ?
ಖುಷಿ ಕೊಡ್ತಿದೆ. ಅಂದರೆ ಕೆಲಸ ಮಾಡಿರೋದು ಜನರ ಮುಂದೆ ಬಂದರೆ ಖುಷಿನೇ ಅಲ್ವಾ?
ಕರೆಕ್ಟ್. ಸೊ ಈಗ ನೇಸರನ ಆ್ಯಕ್ಚುಲಿ ಒಂದು ವರ್ಷದ ಹುಟ್ಟುಹಬ್ಬ ಆಯಿತು.
ಹೌದು
ಸೊ ಇನ್ನೇನು 2 ವರ್ಷ ಆಗ್ಲಿಕ್ಕೆ ಆಗುತ್ತೆ ಇನ್ನು. ಸೊ
ಹೌದು, ಇನ್ನೂ ಟೈಮ್ ಇದೆ ತುಂಬ.
ಕರೆಕ್ಟ್. ಸೊ ನೆಕ್ಸ್ಟ್ ಏಪ್ರಿಲ್ಗೆ 2 ವರ್ಷ ಆಗುತ್ತೆ.
ಹೌದು,
ಸೊ ಹೆಂಗಿದ್ದಾರೆ ಮಗಳು, ಯಾವ ಥರ ನೋಡ್ಕೊಳ್ತಿದ್ದೀರಾ, ತಾಯ್ತನನ ಯಾವ ರೀತಿ ಎಂಜಾಯ್ ಮಾಡ್ತಿದ್ದೀರಾ ಅಂತ?
ಆರಾಮಿದ್ದಾರೆ. ರೆಗ್ಯುಲರ್ ಆಗಿ ಎಲ್ಲರೂ ಎಲ್ಲ ತಾಯಂದ್ರು ಏನು ಗೋತ್ರು ಮಾಡ್ತಾರೋ ಸೇಮ್ ಸೇಮ್ ಫೇಸಲ್ಲಿದ್ದೇನೆ.
ಕರೆಕ್ಟ್. ಸೊ andondittu kaala ಅಂತ ಬರುವಾಗ ಆ್ಯಕ್ಚುಲಿ ಒಂದೊಳ್ಳೆ ಪಾತ್ರ ಆಗಿರುತ್ತೆ ಅಂತ ಆಲ್ರೆಡಿ ಹಾಡೆಲ್ಲ ಹಿಟ್ಟಾದ್ಮೇಲೆ ಗೊತ್ತಾಗಿದೆ. ಮತ್ತು ನೀವೊಂದು ಮಾತು ಕೂಡ ಹೇಳಿದ್ರಿ, ಬುದ್ಧಿ ಬರೋ ಟೈಮಲ್ಲಿ ನಾನು ಆ್ಯಕ್ಚುಲಿ ಅವ್ರಿಗೆ ಜೊತೆ ಆಗ್ತೀನಿ ಹೀರೋಗೆ ಅಂತ. ಸೊ ಬುದ್ಧಿ ಬರೋದ್ರಲ್ಲಿ ನಿಮ್ಮ ಪ್ರಕಾರ ಏನು ಹಾಗಾದ್ರೆ?
ಅಲ್ಲ, ಅಂದ್ರೆ ಆಡು ಭಾಷೆಯಲ್ಲಿ ಬುದ್ಧಿ ಬರೋದು ಅಂತ ಹೇಳಿದೆ.
ಹಾಂ,
ಅಂದ್ರೆ ನಮ್ಮ ಕನ್ನಡದ ಆಡು ಭಾಷೆಯಲ್ಲಿ ಓ ಬುದ್ಧಿ ಬಂತು ಬುದ್ಧಿ ಅಂತ ಹೇಳ್ತಾರಲ್ಲ, ಬುದ್ಧಿ ಹಲ್ಲು ಅಂತಾನು ಹೇಳ್ತೀವಲ್ವ ಹಾಗೆ.
ಓಕೆ,
ಬಟ್ ಅಂದ್ರೆ ಒಂದು ತಿಳುವಳಿಕೆ ಅಂತ ಇರುತ್ತಲ್ವ, ಒಂದು ಟೀನೇಜ್ ದಾಟಿದ ಮೇಲೆ ಒಂದು ಮೆಚುರಿಟಿ ಬರುತ್ತೆ, ಲೈಫ್ ಎಕ್ಸ್ಪೀರಿಯನ್ಸ್ಗಳಿಂದ ಕಲಿತಾ ಹೋಗ್ತೀವಿ.
ಕರೆಕ್ಟ್.
ಆ ಒಂದು ಪೀರಿಯಡಲ್ಲಿ ನಾನು ಎಂಟ್ರಿ ಆಗ್ತೀನಿ ಅವರ ಬದುಕಲ್ಲಿ.
ಕರೆಕ್ಟ್. ಸೊ ನಿಮ್ಮ andondittu kaala ಎಲ್ಲ ಸ್ವಲ್ಪ ಮೆಲುಕು ಹಾಕೋದಾದ್ರೆ ಈಗ, ಅಂದರೆ ಆ ಟೈಮಲ್ಲಿ, ಅಂದರೆ ಕಾಲೇಜ್ ಟೈಮ್ ಅಂದರೆ 90s kids, millennial ಆಗಿರ್ತೀರ ಆಲ್ಮೋಸ್ಟ್ ನೀವು. ಸೊ ಆಗಿನ ಕಾಲದ ಲವ್ ಆಗಿರ್ಬೋದು ಅಥವಾ emotions, any kind of friendship ಅಥವಾ ರಿಲೇಷನ್ಶಿಪ್ಗಳು ಅಂದರೆ ಈಗೆಲ್ಲ ಒಂದು ಕಡೆ ಸ್ವಲ್ಪ ನಶಿಸಿ ಹೋಗ್ತಾ ಇದೆ ಅಂತ ಅನ್ಸುತ್ತೆ.
ಹೌದು,
ಜೆನ್ಜಿಗಳಲ್ಲಿ ಸ್ವಲ್ಪ ಅವ್ರದ್ದೇ ಬೇರೆ ಥರದ್ದು ಒಂದು ರಿಲೇಷನ್ಶಿಪ್, ಒಂದು ಡೈನಮಿಕ್ಸ್ ವರ್ಕ್ ಆಗುತ್ತೆ ಅವರಲ್ಲಿ. ಸೊ ಏನು ಮಿಸ್ ಮಾಡ್ಕೊಳ್ತಿದ್ದಾರೆ, ಏನೆಲ್ಲ ಅವ್ರಿಗೆ ಎಕ್ಸ್ಪೋಸ್ ಆಗಬೇಕು ಅಂತ ನಿಮಗೆ ಅನ್ಸುತ್ತೆ ಆ್ಯಕ್ಚುಲಿ?
ಇರಬಹುದಾ ಅಂತ. ಅಂದ್ರೆ ಅವಾಗ ಎಲ್ಲದಕ್ಕೂ ನಮಗೆ ಪಟ್ಟಂತ ಎಕ್ಸ್ಪೋಷರ್ ಇರ್ತಿರ್ಲಿಲ್ಲ. ಅಂದ್ರೆ ತಂದೆ ತಾಯಂದ್ರು ಇವತ್ತಿಗೂ ಕೂಡ ನಮಗೆ ಒಂದು ಭಯ, ಅಂದ್ರೆ ಫ್ರೆಂಡ್ ಝೋನ್ ಅನ್ನೋದು ನಮಗೆ ಅದು ಗೊತ್ತೇ ಇಲ್ಲ.
ಹ್ಞೂ ಹ್ಞೂ ಹಾಂ,
ನಮ್ಮಮ್ಮ ಅವರೆಲ್ಲ ಈಗ ನಾವು ತುಂಬ ತೀರಾ ದೊಡ್ಡವರಾದ್ಮೇಲೆ ಆ ಫ್ರೆಂಡ್ ಝೋನಿಗೆ ಬಂದಿರೋದು.
ಕರೆಕ್ಟ್, ಹೌದು. ಹ್ಞೂ
ಅಲ್ಲಿ ತನಕ ಹಿಂಗೆ ಕಣ್ಬಿಟ್ರೇ ಒಂದು ಭಯ ಇರ್ತಾ ಇತ್ತು ನಮಗೆಲ್ಲ.
ಹಾಂ,
ಆಮೇಲೆ ಮೊಬೈಲ್ ಇರ್ತಿರ್ಲಿಲ್ಲ, ನಾವು ಆದಷ್ಟು ಪಕ್ಕದಲ್ಲಿರೋರ್ಗೆ ಮಾತಾಡಿಸ್ತಿದ್ವಿ.
ಕರೆಕ್ಟ್.
ಈಗೆಲ್ಲ ಒಂದು ಕಡೆ ಅದೆಲ್ಲ ಕಡಿಮೆ ಆಗೋದಕ್ಕೆ ಅಫ್ಕೋರ್ಸ್ ಏನೇನೋ ಬದಲಾಗ್ತಾ ಇರುತ್ತಲ್ಲ, ಅದು ಒಳ್ಳೆ ಬದಲಾವಣೆನೂ ಆಗಿರ್ಬೋದು, ಕೆಟ್ಟ ಬದಲಾವಣೆನೂ ಆಗಿರ್ಬೋದು.
ಕರೆಕ್ಟ್. ಹ್ಞೂ
ಪೇರೆಂಟ್ಸ್ದು ನಮ್ಮದು ಪಾತ್ರ ಇರುತ್ತೆ, ನಾವು ಸ್ವಲ್ಪ ಟೈಮ್ ಕೊಡಬೇಕು ಅಂತ ಅನ್ಸುತ್ತೆ ಮಕ್ಕಳಿಗೆ.
ಹ್ಞೂ ಕರೆಕ್ಟ್. ಸೊ ನೀವೀಗ ಪೇರೆಂಟ್ ಆಗಿರೋದ್ರಿಂದ, ಸೊ ಅಂದರೆ ಮಗಳಿಗೆ ಯಾವ ರೀತಿ ಎಲ್ಲ ಅಂದರೆ ಎಜುಕೇಷನ್ಸ್ ಕೊಡಿಸ್ಬೇಕು ಅಥವಾ ಯಾವ ರೀತಿ ಎಲ್ಲ ಯೋಚನೆಗಳಿದೆ ಆ್ಯಕ್ಚುಲಿ ಮುಂದಕ್ಕೆ ಅಂತ?
ನಂಗೆ ನಿಜ ಹೇಳ್ತೀನಿ, ಆನೆಸ್ಟಾಗಿ ನಾನು ನಿಮ್ಮ ಹತ್ರ ನಾನು ಸತ್ಯ ಹೇಳ್ತೀನಿ, ನನಗೆ ತಲೆಯಲ್ಲಿ ಎಂಥದೂ ಇಲ್ಲ, ನಾನು ಹಿಂಗೇ ಮಾಡಬೇಕು ಅಂತ ಎಂಥದೂ ಇಲ್ಲ.
ಓಕೆ.
ಬಟ್ ಒಂದೇನು ಮಾಡಬೇಕು ಅಂತ ಆಸೆ ಅಂದರೆ ನಾನು ಏನೇನು ಮಾಡ್ತೀನೋ ಅದರಲ್ಲಿ ಅವಳನ್ನು ಇನ್ಕ್ಲೂಡ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ಮನೆ ಕೆಲಸ ಏನೋ ಮಾಡ್ತಾ ಇದ್ದೀನಿ, ಅವಳಿಗೂ ಇನ್ಕ್ಲೂಡ್ ಮಾಡ್ಕೋಬೇಕು. ಪೂಜೆ ಮಾಡ್ತಾ ಇದ್ದೀನಿ, ಅವಳಿಗೂ ಇನ್ಕ್ಲೂಡ್ ಮಾಡ್ಕೋಬೇಕು. ಏನೋ ಕ್ರಾಫ್ಟ್ ಮಾಡ್ತಿದ್ದೀನಿ, ಅವ್ರನ್ನೂ ಇನ್ಕ್ಲೂಡ್ ಮಾಡ್ಕೋಬೇಕು. ಅಡುಗೆ ಮಾಡ್ತೀನಿ, ಹಾಗೆ ಇನ್ಕ್ಲೂಡ್ ಮಾಡ್ಕೊಂಡು ಹೋಗ್ತೀನಿ ಹೊರತು ಬದುಕಲ್ಲಿ ನನಗೆ ಅವ್ರು ಇದೇ ಆಗಬೇಕು ಅದು ಹಾಗೇನೂ ಇಲ್ಲ. Because ನಾವು ಏನೇ ಪ್ರಿಡಿಕ್ಟ್ ಮಾಡಿದ್ರು ಅಲ್ಲ, ನಾವು ಏನೇ ಅಂದ್ಕೊಂಡ್ರು ಪ್ರಿಡಿಕ್ಟ್ ಮಾಡೋದಕ್ಕಾಗಲ್ಲ ಫ್ಯೂಚರ್ ಹೇಗಿರುತ್ತೆ ಅಂತ.
ಹೌದು,
ಆ್ಯಂಡ್ ದೇವರು ಅವ್ರಿಗೆ ಕೊಟ್ಟಿದ್ದಾನೆ ಆ ಬದುಕನ್ನು, ಸೊ ಅವ್ರು ಅನುಭವಿಸ್ಬೇಕು. ನಾನೇನು ಹೇಳೋದಿರಲ್ಲ.
ಕರೆಕ್ಟ್. ವಿನಯ್ ರಾಜ್ಕುಮಾರ್ ಅವ್ರ ಜೊತೆಗೆ ಅಂದರೆ ಮೊದಲನೇ ಬಾರಿಗೆ ನೀವು ಕಾಣಿಸ್ಕೊಳ್ತಾ ಇರೋದು. ಸೊ ಅವ್ರ ಜೊತೆಗೆ ವರ್ಕ್ ಮಾಡಿದ ಅನುಭವ ಅಂದರೆ ಈಗ ದೊಡ್ಡ ಮನೆ ಅವ್ರ ಜೊತೆಗೆ ಹೀರೋಸ್ ಜೊತೆಗೆ ವರ್ಕ್ ಮಾಡುವಂಥದ್ದು ಒಂದು ರೀತಿ ಅಂದರೆ ಯಾರೇ ಇರ್ಬೋದು, ಹೀರೋಯಿನ್ಸ್ ಆಗಿರ್ಬೋದು ಅಥವಾ ಯಾರೇ, ಅಂದರೆ ದೊಡ್ಡ ಮನೆ ಅವ್ರ ಜೊತೆಗೆ ವರ್ಕ್ ಮಾಡಿದ್ರೆ ಒಂಥರ ಅಂದರೆ ರೀಚ್ ವೈಸ್ ಜಾಸ್ತಿ ಇರ್ಬೋದು, ಅಥವಾ ಜನಗಳ ಪ್ರೀತಿ ತುಂಬ ಸಿಗುತ್ತೆ, ಆ ಥರದ್ದೆಲ್ಲ ಒಂದು ಯೋಚನೆ ಇರುತ್ತೆ.
ಹೌದು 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 ಹೌದು.
ಆ್ಯಕ್ಚುಲಿ ನಿಮಗೆ ಅವ್ರ ಜೊತೆ ವರ್ಕ್ ಮಾಡಿದ ಅನುಭವ ಹೇಗಿತ್ತು ಅಂತ?
ತುಂಬ ಖುಷಿ ಇತ್ತು. ಅಂದರೆ ಅವ್ರ ಮನೇಲಿ ಎಲ್ಲರೂ ಕೂಡ, ಅಂದರೆ ಎಲ್ಲರೂ ನಾನು ಮೀಟ್ ಮಾಡಿದ್ದೀನಿ, ಎಲ್ಲರೂ ಪರಿಚಯ. ಎಲ್ಲರಲ್ಲೂ ಇರೋದು ಒಂದು ಮೇಜರ್ ಗುಣ ಅಂದರೆ ತಾಳ್ಮೆ ಮತ್ತು ಡೌನ್ ಟು ಅರ್ತ್ ನೇಚರ್. ತುಂಬ ಹಂಬಲ್ ಆಗಿರ್ತಾರೆ, ಸಿಂಪಲ್ ಆಗಿರ್ತಾರೆ. ಅದೊಂಥರ ಇನ್ಸ್ಪಿರೇಷನ್ ಎಲ್ರಿಗೂ, ಹೊಸದಾಗಿ ಬರೋರ್ಗಾಗಿರ್ಬೋದು ಅಥವಾ ಇಂಡಸ್ಟ್ರಿಗಾಗಿರ್ಬೋದು. ಆರಕ್ಕೇರ್ದೆ ಮೂರಕ್ಕೆ ಇಳಿದೆ ತಟಸ್ಥವಾಗಿ ಖುಷಿ ಖುಷಿಯಾಗಿರೋದಿದೆಯಲ್ಲ, ಅದು ಎಲ್ಲರೂ ಬದುಕಲ್ಲಿ ಅಳವಡಿಸ್ಕೋಬೇಕು ಆ್ಯಕ್ಚುಲಿ. ಸೊ ಆ ಥರದೊಂದು ವ್ಯಕ್ತಿತ್ವ ಅಂತ ಹೇಳ್ಬೋದು.
ಓಕೆ. ಸೊ ಮುಂಗಾರ ಮಳೆಯಲ್ಲಿ ಹಾಡು ಆ್ಯಕ್ಚುಲಿ ಎಷ್ಟರ ಮಟ್ಟಿಗೆ ವೈರಲ್ ಆಗಿದೆ ನಿಮಗೆ ಗೊತ್ತಿರುತ್ತೆ ಆ್ಯಕ್ಚುಲಿ.
ಹೌದು ಹೌದು ಹೌದು.
ಸೊ ಆ ಸಾಂಗ್ ಬಗ್ಗೆ ಹೇಳೋದಾದರೆ, ಜೊತೆಗೆ ಈ ಒಂದು ಸಿನಿಮಾ ಯಾವ ರೀತಿ ಒಂದು ಇಂಪ್ಯಾಕ್ಟ್ನ ಕ್ರಿಯೇಟ್ ಮಾಡುತ್ತೆ ಆಡಿಯನ್ಸ್ ಮೇಲೆ, ಅವ್ರು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾ ನೋಡೋಕೆ ಬರಬೇಕು ಅಂತ?
ಅಂದರೆ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದಕ್ಕಿಂತ ನೈಜವಾಗಿ ಅನ್ಸ್ಕೊಳ್ಳುತ್ತೆ. ಅಂದರೆ ಓ ಈ ಕ್ಯಾರೆಕ್ಟ್ರಲ್ಲೂ ನನ್ಗೆ ಲಿಂಕ್ ಆಗುತ್ತೇನೋ ಅಂತ ಸುಮಾರು ಜನಕ್ಕೆ ಅನ್ಸುತ್ತೆ. ಯಾಕಂದರೆ ತುಂಬ ಜನಕ್ಕೆ ಸ್ಟ್ರಗಲಿಂಗ್ ಪೀರಿಯಡ್ ಇರುತ್ತೆ. ಅಂದರೆ ಕೆರಿಯರ್ ಆಗ್ಬೋದು, ಫೈನಾನ್ಸ್ ಆಗ್ಬೋದು, ಪ್ರೀತಿ ಆಗ್ಬೋದು, ರಿಲೇಷನ್ಶಿಪ್ಸ್ ಆಗ್ಬೋದು, ಅಂದರೆ ತಂದೆ ತಾಯಿ ರಿಲೇಷನ್ಶಿಪ್ಪು, ಇದೆಲ್ಲದೂ ಇದ್ದೇ ಇರುತ್ತೆ ಪ್ರತಿಯೊಬ್ಬರ ಲೈಫಲ್ಲೂ. ಸೊ ಅದನ್ನು ತುಂಬ ಸಿಂಪಲಾಗಿ ಹೇಳ್ತಾ ತೋರಿಸ್ತಾ ಹೋಗಿದ್ದಾರೆ ಸಿನಿಮಾದಲ್ಲಿ. ಬಹುಶಃ ಅದು ಒಂದು ಅಟೆನ್ಷನ್ ಗ್ರ್ಯಾಬ್ ಮಾಡುತ್ತೆ ಅನ್ಕೋತೀನಿ.
ಕರೆಕ್ಟ್. aditi prabhudeva ಅಂದ ತಕ್ಷಣ ಒಂದು ಗರ್ಲ್ ನೆಕ್ಸ್ಟ್ ಡೋರ್ ಇಮೇಜ್ ಅದು ತಂತಾನಾಗೆ ಬಂದ್ಬಿಟ್ಟಿದೆ ಆ್ಯಕ್ಚುಲಿ ನೀವು ಸೀರಿಯಲ್ ಡೇಸಿಂದನೂ ಇಲ್ಲಿ ತನಕ. ಸೊ ಅಂದರೆ ಈಗ ಮದುವೆ ಆಯಿತು, ಮಗಳಾಗಿದ್ದಾರೆ. ಸೊ ಹಿಂದೆ ಜಸ್ಟ್ ಒಂದು ಜರ್ನಿ ಹಿಂದೆ ತಿರುಗಿ ನೋಡುವಾಗ, ಇವಾಗ ಬಂದು ನಿಂತಿರೋ ಸ್ಟೇಜೆಲ್ಲ ಯೋಚನೆ ಮಾಡುವಾಗ ಹೇಗೆ ಅನ್ಸುತ್ತೆ ನಿಮಗೆ, ಹೇಗಿದ್ದೀರಾ ಲೈಫಲ್ಲಿ ಅಂತ?
Grateful to God honestly. ಎಲ್ಲದಕ್ಕೂ ದೇವರಿಗೆ ಸಾವಿರ ಸಾವಿರ ಕೋಟಿ ಕೋಟಿ ನಾನು ಬದುಕಿರೋವರೆಗೂ thanks ಹೇಳ್ಬೇಕಷ್ಟೆ.
ಕರೆಕ್ಟ್. ಸೊ ನೇಸರ್ ಅವರು ವೇಟ್ ಮಾಡ್ತಿರ್ತಾರೆ ಅಫ್ಕೋರ್ಸ್, ಜೊತೆಗೆ ಹಸ್ಬೆಂಡ್ ಕೂಡ ವೇಟ್ ಮಾಡ್ತಿರ್ತಾರೆ.
ಹೌದು,
ಸೊ ಏನಂತ ಕರಿತೀರಾ ಮಗುಗೆ ಆ್ಯಕ್ಚುಲಿ ಮನೆಯಲ್ಲಿ?
ಜೇನು ಜೇನು ಅಂತಾನೆ, ಹುಟ್ಟಿದಾಗಿಂದನೂ ಜೇನು ಅಂತಾನೆ ಕರೆಯೋದು.
ಏನು? ಓಕೆ, ಅಂದರೆ ಪರ್ಟಿಕ್ಯುಲರ್ ರೀಸನ್ ಏನಾದರೂ ಅದಕ್ಕೆ?
ಅಂದರೆ ಯೂಶಲಿ ಹನಿ ಅಂತ ಅಂದರೆ ಸ್ವೀಟ್ ಅಲ್ವಾ, ಸೊ ಅದಕ್ಕೆ ಜೇನು ಅಂತ ಕರೀತಾ ಇರೋದು, ಸಿಹಿ ಅಂತ.
ಹಾಂ, ಕರೆಕ್ಟ್. ಅಪ್ಪಟ ಅಚ್ಚ ಕನ್ನಡದ ಹೆಸರು ನೇಸರ ಅಂತ ಇಟ್ಟಿದ್ದಂದ್ರೆ ಕೇಳುವಾಗಲೇ ಒಂಥರ ಓ ಸೂಪರ್ ಅಲ್ಲ ಅನ್ನೋ ಥರ.
ಹೌದು ಹೌದು ಹೌದು.
ಹೆಂಗೆ ಬಂತು ಆ ಥಾಟ್ ಅಂತ ನಿಮಗೆ?
ಆ್ಯಕ್ಚುಲಿ ನಂಗೆ ಅನಿಸಿತ್ತು ಏನಾದರೂ ಸುಂದರವಾದ ಹೆಸರು ಇಡಬೇಕು ಅಂತ ತುಂಬ ಆಸೆ ಇತ್ತು.
ಹಾಂ.
ಸುಮಾರು ಹೆಸರುಗಳನ್ನ ಬರೆದಿದ್ದೆ ನಾನು. ಅಂದರೆ ಹುಡುಗಂದು ಒಂದು ಲಿಸ್ಟ್ ಮಾಡಿದ್ದೆ, ಹುಡುಗಿದು ಒಂದು ಲಿಸ್ಟ್ ಮಾಡಿದ್ದೆ.
ಹ್ಞೂ
ಹುಡುಗಿ ಹುಟ್ಟಿದ ಮೇಲೆ ಅನಿಸ್ತು ಕೆಲವೊಂದು ಹೆಸರುಗಳು ಇದು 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 ಅನಿಸ್ತು. ಕೊನೆಗೆ ನಾನು ಯಶುಗೆ ಹೇಳಿದಾಗ ಅವರು ಇಲ್ಲ ಇದೇ ಇರಲಿ ಅಂತ ಹೇಳಿದ್ರು.
ಕರೆಕ್ಟ್.
ಸೊ ಆಯಿತು ಅಂತ ಎಲ್ಲರೂ ಒಪ್ಪಿದ್ರು, ಅತ್ತೆ ಮಾವ ಅಪ್ಪ ಅಮ್ಮ ಎಲ್ರಿಗೂ ಖುಷಿ ಆಯ್ತು ಆ ಹೆಸರು. ಸೊ ಅದೇ ಹೆಸರಿಟ್ಟೆ. ಆ್ಯಂಡ್ ನೇಸರ ಅಂದರೆ ಬೆಳಕು, ಪ್ರಕೃತಿ, ಅದೇ ದೈವ. ಸೊ ಅವರು ಬೆಳಕು ಥರ ಇರಲಿ ಅಂತ.
ಸೊ ಮಗಳಿಗೆ ಎರಡನೇ ವಿನಾಯಕ ಚತುರ್ಥಿ ಇದು ಆ್ಯಕ್ಚುಲಿ. ಸೊ ಯಾವ ರೀತಿ ಸೆಲೆಬ್ರೇಷನ್ಸ್ ಹೇಗಿರುತ್ತೆ ಮನೆಯಲ್ಲಿ, ಯಾವ ಥರ?
ಹೌದು ಹೌದು, ಎಲ್ಲ ಪ್ರಿಪ್ರೇಷನಲ್ಲೂ ಅವರು ಅಷ್ಟೇ, ನಾನು ಏನು ಮಾಡ್ತಿದ್ದೀನೋ ಅದು ನಾನು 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 ಅಂತ, ಅದೇ ಅದೇ ಖುಷಿ ಅಷ್ಟೆ.
ಸೊ ಸ್ವೀಟ್ಸ್ ಅಲ್ಲೆಲ್ಲ ಹೆಂಗೆ ನೀವು ಪ್ರಿಪೇರ್ ಮಾಡ್ತೀರಾ ಅಂತ ಗೊತ್ತು ಆಲ್ರೆಡಿ. ಸೊ ಯಾವ ಥರ ಇದೆ ಪ್ರಿಪ್ರೇಷನ್ಸ್ ಎಲ್ಲ, ಹೆಂಗೆ ಮಾಡ್ತಿದ್ದೀರಾ ಅಡುಗೆ ಎಲ್ಲ ಅಷ್ಟೇ?
ಹೌದು ಹೌದು, ಹೋಳಿಗೆ ಹಬ್ಬ ಅಂದ್ರೆ ಹೋಳಿಗೆ ಅಲ್ಲ, ಹೋಳಿಗೆ.
ಕರೆಕ್ಟ್. ಕೊನೆಯದಾಗಿ Aditi ಅವರೇ, ಆ್ಯಕ್ಚುಲಿ ತುಂಬ ಪೊಟೆನ್ಷಿಯಲ್ ಇರುವಂತಹ ಒಬ್ಬ ನಟಿ ನೀವು. ಅಂದರೆ ಸಾಕಷ್ಟು ಇನ್ನಷ್ಟು ಒಳ್ಳೊಳ್ಳೆ ಫಿಲಮ್ಸ್, ಅಂದರೆ ಇನ್ ಟರ್ಮ್ಸ್ ಆಫ್ ಅಂದರೆ ರೀಚ್ ವೈಸ್ ತುಂಬ ದೊಡ್ಡ ಮಟ್ಟದ ಒಂದು ಸೂಪರ್ ಹಿಟ್ ಸಿನಿಮಾಗಳು ಬರಬೇಕು ನಿಮ್ಮ ಕಡೆಯಿಂದ ನಾನು expect ಮಾಡ್ತೀವಿ ಆ್ಯಕ್ಚುಲಿ.
Thank you, thank you.
So ಹೇಗೆ ಅಂದರೆ ಲೈಕ್ ಆಫ್ಟರ್ ಇದೆಲ್ಲ ಹಳೆ ಫಿಲಮ್ಸ್ ಆ್ಯಕ್ಚುಲಿ, ಬಿಫೋರ್ ಸ್ವಲ್ಪ ಮಗು ಆಗೋಕ್ಕಿಂತ ಮೊದಲು, ಮದುವೆ ಆಗೋಕ್ಕಿಂತ ಮುಂಚೆ.
ಹೌದು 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 ಹೌದು, ಮದುವೆ ಆಗೋದಕ್ಕಿಂತ ಮುಂಚೆನೆ. ಯಾ,
ಮುಂದೆ ಯಾವ ರೀತಿ ಸಿನಿಮಾಗಳನ್ನು ಮಾಡ್ತಾ ಹೋಗ್ತೀರಾ ಹೇಗೆ ಅಂತೆಲ್ಲ?
ನಂಗೆ ನಿಜ ನಂಗೆ ಗೊತ್ತಿಲ್ಲ, ನಾನು ಪ್ಲ್ಯಾನಿಂಗೇ ಇಲ್ಲ, ಅದೆಲ್ಲ ಅದನ್ನು ಗೊತ್ತಿಲ್ಲ.
ಸಿನಿಮಾ ಮಾಡ್ತೀರಾ? ಹೌದಾ?
ಅಂದರೆ ಹೇಗೆ ಬರುತ್ತೋ ಲೈಫ್ ಹಂಗೆ ತಗೋಣ, ಅಂದರೆ ಆ ಕ್ಷಣಕ್ಕೆ ಏನು ಪ್ರಿಯಾರಿಟಿ ಅನ್ಸುತ್ತೋ ಅದನ್ನ ಮಾಡ್ಕೊಂಡು ಹೋಗೋದು. ಈಗ ನನ್ನ ಕೆಲ್ಸಕ್ಕಿಂತ ಅಲ್ಲ, ಮಗುಗಿಂತ ಪ್ರಿಯಾರಿಟಿ ಸದ್ಯಕ್ಕೆ ಏನೂ ಇಲ್ಲ.
ಫ್ಯಾಮಿಲಿ. ಓಕೆ.
ಮೇ ಬಿ ಅವ್ರು ಸ್ವಲ್ಪ ದೊಡ್ಡವರಾದ್ಮೇಲೆ ಬಹುಶಃ ಮತ್ತೆ ನಂಗೇನೋ ಅನ್ಸ್ಬೋದು, ಅಥವಾ ಈಗಲೇ ನಂಗೆ ಗೊತ್ತಿಲ್ಲ ನನಗೆ ಹೆಂಗೆ
ಸ್ವಲ್ಪ ವರ್ಷ ಬಿಟ್ಟು ಇನ್ನೊಂದು ಮಗು ಬೇಕು ಅಂತ ಅನಿಸ್ಬೋದು.
ಹಾಗೇನಿಲ್ಲ. ಅಂದರೆ ಯಾವ ಥರ ನನಗೆ ಅಂದರೆ ಹೀಗೆ ಮಾಡ್ತೀನಿ ಹಾಗೆ ಮಾಡ್ತೀನಿ ಅಂತ ನಾನು ತುಂಬ ಓವರ್ ಪ್ಲ್ಯಾನ್ ಏನೋ ಇಟ್ಕೊಳಕ್ಕೆ ಹೋಗಿಲ್ಲ. Just going with the flow. And ಇವಾಗ ನೋಡಿ ರಿಲೀಸ್ ಕೆಲಸಗಳೇ ಸುಮಾರು ಆಗ್ಬಿಡುತ್ತೆ. ಈಗ ನೋಡಿ ಇದು ಇಡೀ ತಿಂಗಳು ನನಗೆ ಸುಮಾರು ಕೆಲಸ ಆಗುತ್ತೆ, ಜೊತೆಗೆ ಮನೆ ರೆಸ್ಪಾನ್ಸಿಬಿಲಿಟೀಸ್ ಇದ್ದೇ ಇರುತ್ತೆ, ಹಾಗಾಗಿ ನೋಡಬೇಕು.
ಹೌದು, correct. Thank you so much Aditi ಅವರೇ.
Thank you, thank you, thank you, thank you, thank you, thank you.
andondittu ಕಾಲಾಗೆ ಒಳ್ಳೇದಾಗಲಿ, all the best. Yes. So ಸ್ನೇಹಿತರೆ, ಇದಾಗಿತ್ತು aditi prabhudeva ಅವರ ಮಾತುಗಳು. ಆಗಸ್ಟ್ 29ನೇ ತಾರೀಕು andondittu kaala release ಆಗ್ತಾ ಇದೆ. ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರಗಳಲ್ಲೇ ನೋಡಿ. ಧನ್ಯವಾದಗಳು.